ಇಂದು ಮತ್ತೆ ಮುದ್ದುರಾಮನ ದಶಾವತಾರಗಳ ಪರಿಚಯ. ಮುದ್ದುರಾಮನ ದಶಾವತಾರಗಳ ಪರಿಚಯ. ನಾವೀಗ ಮೂರನೇ ಅವತಾರದಲ್ಲಿದ್ದೇವೆ. ನಿನ್ನೆ ನಾನು ತಪ್ಪು ಮಾಡಿದ್ದೇನೆ, ಕ್ಷಮಿಸಿ, ಎರಡನೇ ಅವತಾರ ಅಂಥೇಳಿ. ಮೂರನೇ ಅವತಾರದಲ್ಲಿದ್ದೇವೆ. ಮುದ್ದುರಾಮನ ಅರಿವು, ಮುದ್ದುರಾಮನ ಅರಿವು ಈ ಮೂರನೇ ಅವತಾರದ ಪುಸ್ತಕ. ಇದರಲ್ಲಿ ಮೂರನೇ ಪ್ರಕರಣಕ್ಕೆ ನಾವು ಹೋಗಿದ್ದೇವೆ. ಮೂರನೇ ಪ್ರಕರಣ. ಆ ಮೂರನೇ ಪ್ರಕರಣದ ಶಿರೋನಾಮೆ ಪ್ರಕೃತಿ ದಿವ್ಯತೆ ತೋರ್ಕೆ. ಪ್ರಕೃತಿ ದಿವ್ಯತೆ ತೋರ್ಕೆ. ಅಬ್ಬ, ಈ ಪ್ರಕೃತಿ ಶಬ್ದನೇ ಅದ್ಭುತ. ಪ್ರಕೃತಿ ಶಬ್ದನೇ ಅದ್ಭುತ. ನಿಸರ್ಗನೂ ಅಂತಾರೆ, ಇಲ್ಲಿಯೂ ನಿಸರ್ಗ ಅಂತ ಬಳಸಿದ್ದಾರೆ ಈ ಮುಂದಿನ ಚೌಪದಿಗಳಲ್ಲಿ. ಆದರೆ ಪ್ರಕೃತಿ ಎಷ್ಟೊಂದು ದೊಡ್ಡ ಶಬ್ದ ಅಂದರೆ ಎಷ್ಟೊಂದು ವಿಶಾಲವಾದ ಶಬ್ದ, ವಿಶಾಲವಾದ ಅರ್ಥವನ್ನು ಹೊಂದದ. ನಮ್ಮ ಜಿ ವೆಂಕಟ ಸುಬ್ಬಯ್ಯನವರು ಡಿಕ್ಷನರಿ ಒಳಗೆ ಆಲ್ಮೋಸ್ಟ್ ಒಂದು ಕಾಲಮ್ ತೊಗೊಂಡದ ಅರ್ಥದು. ಪ್ರಕೃತಿ ಅಂದರೆ ನಿಸರ್ಗನೇ ಅಂತ ಹೇಳ್ತಾರೆ ಅವ್ರು, ನಿಸರ್ಗ ಅಂದ್ರೆ ಪ್ರಕೃತಿ ಅಂತ ಹೇಳ್ತಾರೆ. ಆ ನಿಸರ್ಗಿಗೆ ಮೂರೇ ಅರ್ಥ ಕೊಟ್ಟರು. ಏನಪ್ಪ? ಸೃಷ್ಟಿ, ಉತ್ಪತ್ತಿ, ಸಹಜವಾದುದು, ಸ್ವಾಭಾವಿಕವಾದುದು ಪ್ರಕೃತಿ. ನಿಸರ್ಗದತ್ತ ಅಂಥೇಳಿ ಅದರ ಜೋಡಿ ಒಂದು ಪದದ ಅರ್ಥದ ಸಹಜವಾಗಿ ದೊರೆತದು, ಸ್ವಭಾವ ಸಿದ್ಧವಾದುದು ಅಂಥೇಳಿ. ಆಗ ನೆನಪಾಗೋದು ಆ ಶ್ರೇಷ್ಠ ಸಂತ ಮುಂಬೈಯಲ್ಲಿ ನಿಸರ್ಗದತ್ತ ಮಹಾರಾಜ. ಅದ್ಭುತವಾದಂಥ ನನ್ನ ಸ್ನೇಹಿತರು ಕೆಲವರು ಹೋಗಿದ್ರು ಅವನ ಹತ್ರ. ಇರಲಿ. ಈಗ ಈ ಪ್ರಕೃತಿಯನ್ನು ದೇವತೆ ಅಂತ ಶಬ್ದ ಇದೆ. ಪ್ರಕೃತಿಗೆ ವೇದ ಉಪನಿಷತ್ತುಗಳಲ್ಲಿ ಪ್ರಕೃತಿ ಶಬ್ದವನ್ನು ಬಳಸಿ ದೇವತೆ ಆಕೆ ಅಂಥೇಳಿ ಆರಾಧನಾ ಮಾಡುವಂಥ ಇದೆ. ಹೀಗಾಗಿ ಈ ನಿಸರ್ಗ ಶಬ್ದ ಏನಿದೆಯಲ್ಲ ಅದು ಈ ಪ್ರಕೃತಿ ನಿಸರ್ಗ ಒಂದೇ ಶಬ್ದವಾದರೂ ಸಹಿತ ನಿಸರ್ಗ ಪ್ರಕೃತಿಯ ಒಂದು ಸಾರ ಅಥವಾ ಅದರ ಒಂದು ಮಹತ್ವವನ್ನು ತಿಳಿಸುವಂಥ ಇನ್ನೊಂದು ಶಬ್ದ ಅಂತಿಷ್ಟ ನಾವು ಹೇಳ್ಬೋದು. ತೋರ್ಕೆ ಅಂದರೆ ತೋರಿಸೋದು, ತೋರ್ಕೆ ಅಂದರೆ ತೋರಿಸೋದು. ಇವತ್ತು ಆ ಪ್ರಾರಂಭದಲ್ಲಿ ಪ್ರಕೃತಿ ದಿವ್ಯತೆ ತೋರ್ಕೆಯಲ್ಲಿ ಪ್ರಾರಂಭದಲ್ಲಿ ಒಂದು ಚೌಪದಿಯನ್ನು ಇರಿಸ್ತಾರೆ ಅವರು. ಈ ಒಂದು ಪುಸ್ತಕದ ಸ್ಪೆಷಾಲಿಟಿ ಅದು. ಯಾರ ಕಾಲಡಿ ಕುಳಿತು ಯಾರ ಅಪ್ಪಣೆ ಬೇಡಿ ಮಿನುಗುವುದು ಇರುಳಲ್ಲಿ ನಕ್ಷತ್ರ ಪುಂಜ.
ಬಾನಿನಂಗಳದಲ್ಲಿ ಮೆರೆಯುವುದೋ ಶಶಿ ಸೂರ್ಯ ಶಕ್ತಿಧಾಮ ನಿಸರ್ಗ ಮುದ್ದು ರಾಮ. ನೋಡಿ, ಇಲ್ಲಿ ನಿಸರ್ಗ ಅಂತ ಯೂಸ್ ಮಾಡಿಬಿಟ್ಟಿದ್ದಾರೆ. ಆಮೇಲೆ ಎನ್ನೆನ್ನ ಪ್ರಕೃತಿಯ ಎಂತೆಂಥ ವೈಭವಗಳನ್ನು ಚಿತ್ರಿಸ್ಕೋತ ಹೋಗಿದ್ದಾರೆ. ನಾನು ವಾಚನ ಮಾಡ್ತೇನೆ ಕೇವಲ. ಎತ್ತರದ ಗಿರಿಯಿಂದ ತಿರೆಯತ್ತ ತೊರೆ ಹರಿದು ಹೊಲಗದ್ದೆ ತೆನೆ ತುಂಬಿಯಂಥ ಸಿಂಗಾರ, ಕುಳಿತು ಕಾಂಡದಿ ಪಕ್ಷಿಯಂತ ಮೋಹಕನಾದ ಪ್ರಕೃತಿ ಅತಿ ವೈಯಾರಿ ಮುದ್ದು ರಾಮ. ಯಾರೇ ಮೆಚ್ಚಲಿ ಬಿಡಲಿ ಹೂ ಅರಳದೆ ಬನದಿ, ಹಾರದೆ ಗುಬ್ಬಿ ತಂತಾನೆ ಆಗಸದಿ. ಆಹ, ಕೋರುವದೆ ಜನ ಕೃಪೆಯ ಬೀಜ ತನೆಯಾಗಲಿಕೆ, ಪ್ರಕೃತಿ ಚತುರತೆ ಬೆಡಗಿ ಮುದ್ದು ರಾಮ. ಬಾನಂಗಳದ ಸೊಬಗು ಮುಗಿಲ ಮಾಲೆಯ ಮೆರಗು, ತಾರೆ ನಿವಹದ ಬಿನಗು ಬಲು ಬೆರಗು ಬೆರಗೋ. ಈ ಸೃಷ್ಟಿ ಕೌತುಕದ ಮೂಲ ಎಲ್ಲೆಲ್ಲಿದೆಯೋ ಪ್ರಕೃತಿ ಚಲುವಿನ ರಾಣಿ ಮುದ್ದು ರಾಮ. ಹೀಗೆ ಪ್ರಕೃತಿಯನ್ನು ವರ್ಣಿಸ್ತಾರೆ. ಹೊತ್ತಾರೆ ರವಿರಶ್ಮಿ ನೋಟು ಎಷ್ಟು ಪ್ರಸನ್ನ, ಬರು ಬರುತ ಮಧ್ಯಾಹ್ನ ಏಕಷ್ಟು ತೀಕ್ಷ್ಣ. ಸೂರ್ಯನ ಹುಟ್ಟು, ಸೂರ್ಯ ಮಧ್ಯಾಹ್ನಕ್ಕೆ ನೆತ್ತಿ ಮೇಲೆ ಹೋಗೋದು, ನಂತರ ಮುಳುಗುತ್ತಿರೆ ಸಂಜೆಯಲಿ ಶಾಂತ ಆ ಕಿರಣ ಬಗೆ ಸೂರ್ಯ ಶಕ್ತಿ ಸಮಸ್ತ ಮುದ್ದು ರಾಮ. ಲಘು ಹೇಳಬೇಕು, ಬೇಗ ಹೇಳು ಅಂತ ಹೇಳ್ತಾ ಇದ್ದಾರೆ ಮುದ್ದು ರಾಮ ಇಲ್ಲೇ. ಮುಂಜಾನೆ ಬೇಗ ನೀ ಏಳದಿರೆ ನೋಡುವೆಯ ಮೂಡಲಲಿ ಭಾಸ್ಕರನ ಉಷೆಯ ಜೊತೆಯಲ್ಲಿ ಕಲಿತೇಲಿ ನಲಿಯುವದ ಈ ಅರುಣ ಸಾಗರದಿ. ಅಹ, ಸ್ವಾಗತಿಸು ರವಿಯುದಯ ಮುದ್ದು ರಾಮ. ಆಮೇಲೆ ಎಲರಿಂದ ಇದೆ ಉಸಿರು ಗಾಳಿ, ಎಲೆಯಿಂದ ಇದೆ ಹಸಿರು. ನೋಡಿ ಡಿಫ್ರೆನ್ಸ್. ಎಲ್ಲರಿಂದ, ಎಲ ಅಂದ್ರೆ ಗಾಳಿ, ಎಲೆ ಅಂದ್ರೆ ಎಲೆ, ಎಲೆಯಿಂದ ಇದೆ ಹಸಿರು, ಕೆಸರಿಂದ ಇದೆ ಕಮಲ ಸೊಂಪು ಕಂಪೆಲ್ಲ, ಮುಗಿಲಿಂದ ಜಲಧಾರೆ ಮಳೆ, ನೂಲಿಂದ ಚಲು ಸೀರೆ, ತಳಿರಿಂದ ಇದೆ ಮಲರೋ ಮುದ್ದು ರಾಮ. ಹೂ ಪುಷ್ಪ ಅರಳುವಿಕೆ ಮಲರು ಅಂದ್ರ. ಆಮೇಲೆ ಮತ್ತಾಕಾಶ ನೋಡು ಆಗಸದತ್ತ ಎಂಥ ಚಲುವಿನ ಚಿತ್ರ, ಬಚ್ಚಲತ್ತಲೆ ಸತತ ಮೊಗ ಮಾಡುವೇಕೆ. ಕೆಳಗಿನ ರಾಡಿ ಯಾಕೆ ನೋಡ್ತೀಯ, ಅಲ್ಲಿ ನೋಡು ಅಂತ. ನಗುವ ಪುಷ್ಪವ ಕಾಣು ಮರೆನೂರು ಮುಳ್ಳುಗಳ, ತರದು ಸರಸವ ವಿರಸ ಮುದ್ದು ರಾಮ. ಇನ್ನು ಚೈತ್ರದ ವೈಭವವನ್ನು ವರ್ಣಿಸ್ತಾರೆ. ಮಾಗಿ ಚಳೆ ಕಳೆದೀಗ ಕಾಲಿಡುತ್ತಿದೆ ಚೈತ್ರ. ಆಹಾ, ಚೈತ್ರ ಬಂತು, ವಸಂತ ಮಾಸ. ಹಸಿರೆಲೆಯ ಸಿರಿ ಸೊಂಪು ಸಂಭ್ರಮಕ್ಕೆ ನಾಂದಿ. ಹೂಗೊಂಚಲಿನ ನಡುವೆ ಇದೆ ಭ್ರಮರ ಝೇಂಕಾರ, ಋತು ಸಮಯ ಋತು ಕೃಪೆಯೋ ಮುದ್ದು ರಾಮ. ಋತು ಸಮಯ, ಆ ಮಾಸಗಳು, ಅವು ಬದಲಾವಣೆಯ ಸಮಯ. ಋತಕೃಪೆಯೋ, ಋತ ಅಂದ್ರೆ ಸತ್ಯದ ಕೃಪ, ಇರುವ ಸತ್ಯದ ಕೃಪೆ ಅಂತ ಇಲ್ಲಿ ನೋಡಿ ಎಷ್ಟು ಚಂದ ಬಳಸಿದ ಶಬ್ದ. ಋತು ಋತ, ಋತ ಅಂದ್ರೆ ಸತ್ಯ, ಇರುವ ಸತ್ಯ, ಋತು ಅಂದ್ರೆ ಆ ಮಾಸಗಳ ಒಂದು ಚಲನೆ. ಎಲೆ ಚಿಗುರಿದರೆ ಚೈತ್ರ, ಎಲೆ ಉದುರಿದರೆ ಗ್ರೀಷ್ಮ, ಮಳೆ ಸುರಿಯ ಶ್ರಾವಣವು ಆಷಾಢ ಬಳಿಕ, ಚಳಿ ನಡುಕ ಸುಳಿದರದೆ ಮಾರ್ಗಶಿರದಂಕುರವೋ, ಬೆಳಕು ಬರೆ ಕಾರ್ತೀಕ ಮುದ್ದು ರಾಮ. ಸ್ವಚ್ಛ ಗಾಳಿಯ ಕೊಟ್ಟ ಉಸಿರಾಡುವಂತಾದೆ, ಚಂದ ಬೆಳಕಿತ್ತ ನೀ ಕಾಣುವಂತಾದೆ, ತಿಳಿಯಾದ ಜಲವಿತ್ತ ಕುಡಿದು ನೀ ಸುಖಿಯಾದೆ, ಈ ಸಿರಿಯ ಕೆಡಸುವುದೇ ಮುದ್ದು ರಾಮ. ಆಮೇಲೆ ಈ ವಿಶ್ವ ಹೇಗಾತು ಅಂಥೇಳಿ ಒಂದು ಪ್ರಶ್ನೆ ಹಾಗೆ. ಮರಳುಗಾಡಿನಲೆಂಥ ಸುಡುಬಸಲ ಕಡುಬೇಗೆ, ಹಿಮಗಿರಿಯ ಶಿಖರದಲ್ಲಿ ಎಂಥ ಶೀತಲತೆ, ಅಲ್ಲಿ ಸೆಕೆ ಇಲ್ಲಿ ಚಳಿ, ಒಂದೊಂದು ಒಂದು ಬಗೆ, ಹೀಗಾಯಿತೀ ವಿಶ್ವ ಮುದ್ದು ರಾಮ. ಮತ್ತು ಸೂರ್ಯ, ಮತ್ತು ಇದು ಬಾನಲ್ಲಿ ಕೆಂಪಡರಿ ಸೂರ್ಯ ಉದಿಸುವ ಮುನ್ನ, ಸೂರ್ಯೋದಯದ ವರ್ಣನೆ. ಏನೊಂದು ನೀರವತೆ ಸದ್ದಿರದ ಶಾಂತಿ, ಬೆಳಕು ಪಸರಿಸಿದಂತೆ ಸದ್ದು ಗದ್ದಲ ಏಕೆ, ಮತ್ತೆ ಕತ್ತಲ ಮೌನ ಮುದ್ದು ರಾಮ.
ಆಮೇಲೆ ಪ್ರಶ್ನೆ ಮಾಡ್ತಾರೆ, ಹಿಂಗೆ ಹೆಂಗೆ ಈ ಸೃಷ್ಟಿಯೊಳಗೆ ಇವು ಯಾಕೆ ಆಗ್ತಾವ? ಮೊಗ್ಗು ಬೀರುವುದು ಹೇಗೆ, ಹಕ್ಕಿ ಉಲಿಯುವುದು ಹೇಗೆ, ತಂತಿ ಮುಡಿಯುವುದು ಹೇಗೆ, ರಸಲೀಲೆ ಹೇಗೆ, ಕಂದ ಕಲಿಯುವುದೇಗೆ, ಗಂಧವಲಿಯುವುದೇಗೆ, ಹೇಗೆನ್ನುವುದದೆ ಚೋದ್ಯ ಮುದ್ದು ರಾಮ. ಮುಗಿಲಿನ ಕ್ಷಿತಿಜ ಬಗ್ಗೆ, ಗಗನದಂಚನು ಯಾರು ನೋಡಿಹರೋ ಪಯಣದಲ್ಲಿ, ಯಾರಿಗೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅದು ಕ್ಷಿತಿಜವನ್ನು. ಸುಗಮವಲ್ಲವೋ ಇಲ್ಲಿ ಈ ಸೃಷ್ಟಿ ಅರಿವು, ಉಗಮ ಅಂತ್ಯದ ಬೇರು ಎಲ್ಲೆಲ್ಲಿ ಹುದುಗಿದೆಯೋ ಸ್ವಗನಿಚಯ ಈ ಲೋಕ ಮುದ್ದು ರಾಮ. ನೋಡ್ರಿ, ಮತ್ತೆ ಸೃಷ್ಟಿ ಅದ್ಭುತವಾದ ವರ್ಣನೆ. ಹಕ್ಕಿ ಹಾರಿತು ಅಲ್ಲಿ, ಚುಕ್ಕಿ ಮೂಡಿತು ಅಲ್ಲಿ, ಹೂವು ಅರಳಿತು ಇಲ್ಲಿ, ಮಳೆ ಸುರೀತೆಲ್ಲೋ, ತಾರೆ ಮಿನುಗಿದರಲ್ಲಿ, ಕಂದ ನಗುತಿಹನಿಲ್ಲಿ, ಋಣಾನುಬಂಧನವೋ ಇದು ಮುದ್ದು ರಾಮ. ಅದ್ಭುತ. ಕೊನೆಯ ಈ ಚೌಪದಿ ಇವತ್ತಿಂದು. ಉಸಿರ ತರುವೀ ಗಾಳಿ ಬೇಡುವುದೇ ಸುಂಕವನು, ಎಲ್ಲ ಫ್ರೀ, ಹವಾ ಫ್ರೀ ಅದ ನಮಗೆ. ಆಶಿಪುದೆ ಧನ ಕನಕ ಬೆಳಕೀವ ಕಿರಣ, ಆಹ. ಜಲ ತರುವ ಮುಗಿಲೇನು ಬಯಸುವುದು ನಿನ್ನಿಂದ, ಋಣಿ ನೀನು ಈ ಜಗಕ್ಕೆ ಮುದ್ದು ರಾಮ, ಋಣಿ ನೀನು ಈ ಜಗಕ್ಕೆ ಮುದ್ದು ರಾಮ. ಮತ್ತೆ ನಾಳೆ ಮುದ್ದು ರಾಮ ಮುಂದುವರಿತಾನೆ. ನಮಸ್ಕಾರ.